ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಗಿರಣಿ ವಿಸ್ತಾರ ನೋಡಮ್ಮ ಅಂತಕ್ಕಂಥ ಸಂತ ಶರೀಫ್ ಸಾಹೇಬರ ಪದ್ಯವನ್ನು ನಾವು ನೀವು ಚಿಂತನ ಮಂಥನ ಮಾಡೋಣಂತ. ಗಿರಣಿ ವಿಸ್ತಾರ ನೋಡಮ್ಮ, ಇದಕ್ಕೆ ಪರಾಕು ಮಾಡಮ್ಮ, ಧರಣಿಪತಿ ಮಹಾರಾಣಿ ದೊರೆಗಳು ಕರ್ನಾಟಕ ರಾಜ್ಯದಿ ಮೆರೆಸಿದ ಮಹಾಚೋದ್ಯ ವಿದ್ಯೆ ಅರಿಯದಾಯಿತು ನರರಿಗೆಲ್ಲ ಅಂತೇಳಿ ಹೇಳ್ತಾರೆ. ಅಂದ್ರೆ ಶಿಶುನಾಳ ಶರೀಫ್ ಸಾಹೇಬರಿದ್ದಂಥ ಕಾಲದೊಳಗೆ ಇನ್ನೂ ಬ್ರಿಟಿಷರ ಆಡಳಿತ ಇತ್ತು. ಆ ಒಂದು ಬ್ರಿಟಿಷರ ಆಡಳಿತದೊಳಗೆ ಹುಬ್ಬಳ್ಳಿ ಒಳಗೆ ಒಂದು ವಿಸ್ತಾರವಾದಂಥ ನೂಲಿನ ಗಿರಣಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಆ ಒಂದು ನೂಲಿನ ಗಿರಣಿಯ ಸಮೇತವಾಗಿ ನಮ್ಮ ದೇಶದ ಆಡಳಿತ ಬ್ರಿಟಿಷ್ ಸಾಮ್ರಾಜ್ಯದ ಮಹಾರಾಣಿ ಕೈಯೊಳಗಿರ್ತೈತಿ. ಅಂಥ ಒಂದು ಗಿರಣಿಯನ್ನು ನೋಡಿದಂಥ ಯಾವ ಶಿಶುನಾಳ ಸಂತ ಸಾಹೇಬರು ಆ ಗಿರಣಿಯ ಒಂದು ವಿಸ್ತಾರವನ್ನು ಹೇಳೋದ್ರ ಜೊತೆಗೆ ಈ ನಮ್ಮ ದೇಹಕ್ಕೆ ಸಂಬಂಧಪಟ್ಟನು ಅದನ್ನು ಹೋಲಿಕೆ ಮಾಡಿ ಈ ಒಂದು ಪದ್ಯವನ್ನು ಹಾಡ್ಯಾರ. ಗಿರಣಿ ಅಂತಂದ್ರೆ ಸಾಮಾನ್ಯ ರೂಢಿಯೊಳಗೆ ಕೇವಲ ಹಿಟ್ಟಿನ ಗಿರಣಿ ಅಷ್ಟೇ ಅಲ್ಲ ಅಂಥೇಳಿ ನಾವು ಗಿರಣಿ ಶಬ್ದ ಬಳಸ್ತೀವಿ. ಆದ್ರೆ ಈ ಪದ್ಯದೊಳಗೆ ಶರೀಫ್ ಸಾಹೇಬರು ಬಟ್ಟೆ ನೇಯುವಂಥ ಮೊಗ್ಗಕ್ಕೆ ಗಿರಣಿ ಅಂತೇಳಿ ಹೇಳ್ಯಾರ. ಈ ಒಂದು ಗಿರಣಿಯ ಸಮೇತ ಪರಮಾತ್ಮನ ನಿರ್ಮಿಸಿದಂಥ ಶರೀರವು ಕೂಡ ಒಂದು ಗಿರಣಿಯ ರೀತಿಯಲ್ಲಿ ಅನ್ನುವಂಥ ಒಂದು ಅರ್ಥದೊಳಗೆ ಇಲ್ಲಿ ಅವರು ಪದ್ಯವನ್ನು ಹಾಡ್ಯಾರ. ಗಿರಣಿ ಕೆಲಸ ಯಾವ ರೀತಿ ಅಂತಂದ್ರೆ, ಆ ಒಂದು ಗಿರಣಿ ಕೆಲಸವನ್ನು ನೋಡಿ ಶರೀಫ್ ಸಾಹೇಬರಿಗೆ ಆನಂದ ಮತ್ತು ಆಶ್ಚರ್ಯ ಎರಡು ಉಂಟು ಮಾಡೈತಿ. ಭಾರತದೊಳಗೆ ಆಗ ತಾನೇ ಯಂತ್ರಯುಗ ಪ್ರಾರಂಭಕ್ಕಿತ್ತು. ಈಗಂತೂ ಇಡೀ ಒಂದು ಜಗತ್ತಿನಲ್ಲೆಲ್ಲ ಯಾಂತ್ರಿಕತೆ ಅಂತ ಅಳವಡಿಸ್ಕೊಂಡು ಈಗ ಯಂತ್ರಯುಗನ ಆಗಿಬಿಟ್ಟೈತಿ. ಹಂಗೆ ಒಂದು ದೇಹ ಅಂದ್ರೂ ಕೂಡ ಒಂದು ಗಿರಣಿ ಅಂತೇಳಿ ತಿಳ್ಕೊಂಡ ಈ ಮುಂದಿನ ನುಡಿಯೊಳಗೆ ಹೇಳ್ತಾರೆ ಅವರು. ಜಲ ಅಗ್ನಿ ವಾಯು ಒಂದಾಗಿ ಕಲಿತು ಒಳ್ಳೆ ಚೆಂದಾಗಿ ನೆಲದಿಂದ ಗಗನಕ್ಕೆ ಮುಟ್ಟಿದಂತೆ ಕಾಂಬುದು ಚೆಲುವ ಮಧ್ಯದ ಕಂಬವು ಹೋಗಿ ಬಿಂಬವು ಅಂತ ಹೇಳ್ತಾರೆ.
ಅಂದ್ರೆ ಈ ಗಿರಣಿಯನ್ನು ತಯಾರು ಮಾಡುವಂಥ ಒಳಗೆ ಟೈಮ್ದೊಳಗೆ ಅದ್ರಾಗ ಮುಖ್ಯವಾಗಿ ಜಲ, ವಾಯು ಮತ್ತು ಅಗ್ನಿ ತತ್ವಗಳು ಬೆರೆತ್ಕೊಂಡಿರ್ತಾವು. ನೋಡಾಕ ಚಂದವಾಗಿರುವಂಥ ಈ ಗಿರಣಿ ಭೂಮಿಯಿಂದ ಆಕಾಶದವರೆಗೂ ಹಬ್ಬಿಕೊಂಡೈತಿ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿ ಒಳಗೆ ಒಳಗೊಂದು ಬೇರೆ ಆಕಾರ ತಿಳ್ಕೋ ಚಮತ್ಕಾರ, ದಳಗಳೊಂಬತ್ತು ಚಕ್ರ ಸುಳಿವ ಸೂತ್ರದ ದಾರದಲ್ಲಿ ಒಳಗೆ ಹೊರಗೆ ನವ ಕೊಳವಿಯೋ ಇದರ ಅಳುವಿಯೋ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಗಿರಣಿ ರಚನೆಯ ಜೊತೆಗೆ ಜೊತೆಗೆ ಶರೀರದ ಒಂದು ರಚನೆಯನ್ನು ಕೂಡ ಅವರಿಲ್ಲಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಇದರ ಒಂದು ದೇಹದ ಒಂದು ಒಳಗಿನ ಆಕಾರನ ಬೇರೆ ಐತಿ, ಅದು ಸಾಮಾನ್ಯರಿಗೆ ತಿಳಿಯುವಂಥದ್ದಲ್ಲ, ಅದು ಅತ್ಯಂತ ಚಮತ್ಕಾರದಿಂದ ಆಗಿರುವಂಥದ್ದೈತಿ. ಆ ಒಂದು ಶರೀರದೊಳಗೆ ಜೋಡಣೆ ಆಗಿರತಕ್ಕಂಥ ಕೊಳವೆಗಳು ಕೂಡ ಚಮತ್ಕಾರದಿಂದಲೇ ಜೋಡಿಸಲ್ಪಟ್ಟವು. ಇಂಥ ಒಂದು ನಮ್ಮ ಶರೀರದೊಳಗೆ ಒಳಗಿನ ರಚನೆ ನಮ್ಮ ನಿಮ್ಮೆಲ್ಲರಿಗೆ ನಿಲುಕುವಂಥದ್ದಲ್ಲ, ಅದು ಪರಮಾತ್ಮನ ಒಂದು ಚಮತ್ಕಾರದ ಜೋಡಣೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಸ್ವಲ್ಪ ಮಟ್ಟಿಗೆ ನಮ್ಮ ಶರೀರದ ಬಗ್ಗೆ ವಿವರಣೆಯನ್ನು ಕೊಡಬೇಕು ಅಂತಂದ್ರೆ, ಈ ಒಂದು ನಮ್ಮ ಮಾನವ ಜನ್ಮ ನಾವು ಹಿಂದೆ ಮಾಡಿದಂಥ ಪಾಪ ಪುಣ್ಯಗನುಸಾರವಾಗಿ ಈ ಒಂದು ಯಾವ ಶರೀರ ಮಹಾಪಂಚಭೂತಗಳಿಗೆ ಸಂಬಂಧಪಟ್ಟದ್ದು. ಈ ಒಂದು ದೇಹ ರುಧಿರ ಮೊದಲಾದ ಸಪ್ತಧಾತುಗಳಿಂದ, ಶ್ರೋತ್ರಾದಿ ನವರಂಧ್ರದಿಂದ, 11 ಇಂದ್ರಿಯಗಳಿಂದ, 6 ಕೋಶಗಳಿಂದ, ಹಿಂಗೆ ಒಟ್ಟು 25 ತತ್ವಗಳಿಂದ ಕೂಡೈತಿ. ಇದಕ್ಕೆ 8 ಕೋಟಿ ರೋಮ, 72,000 ನಾಡಿ, 96 ಬೆರಳುಗಳ ಅಳತೆ ಇದ್ದಂಥ ಈ ಶರೀರ 6 ವಿಕಾರಗಳಿಂದೊಡಗೂಡಿದಂಥ ಕಾರಣ ಪ್ರಾಣಾದಿಗಳಿಗೆ ಆಧಾರನಾದಂಥ ಜೀವನಿಗೆ ಸುಖ ದುಃಖಗಳನ್ನು ಉಣಿಸುವ ಸಲುವಾಗಿ ಈ ಒಂದು ಸ್ಥೂಲ ದೇಹ ಆ ಜೀವಾತ್ಮನಿಗೆ ವಸತಿ ಅಥವಾ ಮಣಿ ಅನಿಸಿಕೊಂಡೈತಿ. ಈ ಶರೀರ ಶೋಣಿತ ಮತ್ತು ಶುಕ್ಲ ಸೇರಿ ಒಂದು ಮೂರ್ತಿಯಾಗಿ ಈ ಭೂಮಿ ಮ್ಯಾಗ ಹುಟ್ಟೆ ಬಂದೈತಿ. ಈ ಒಂದು ಶರೀರದೊಳಗೆ ಅದರ ನಡದ ಮೇಲೆ ಇರುವಂಥ ಉದರದಲ್ಲಿ ಅನ್ನಮಯ ಕೋಶ ಐತಿ.
ಪ್ರಾಣಮಯ ಕೋಶ ಅನ್ನುವಂಥದ್ದು ಎದೆಯೊಳಗೈತಿ. ರುಧಿರ ಕೋಶ, ಶ್ವಾಸಗಳೆರಡು ಅದರ ಎಡಬಲಕ್ಕೆ ಹೊಂದಿಕೊಂಡದಾವು. ಮಸ್ತಕದೊಳಗೆ ಮನೋಮಯ ಕೋಶ ಐತಿ. ಅದುವೇ ಸಂಕಲ್ಪ ಮತ್ತು ವಿಕಲ್ಪ ಮೊದಲಾದವುಗಳನ್ನು ಉಂಟು ಮಾಡುವಂಥ ಮೃದು ನರಗಳ ಪುಂಜ ಆಗೈತಿ ಅಂತೇಳಿ ಹೇಳ್ತಾರೆ. ಅದರಲ್ಲಿರುವಂಥ ಮೆದುಳು ವಿಜ್ಞಾನಮಯ ಕೋಶ ಅಂತ ಅನಿಸ್ಕೊತೈತಿ. ಇದರ ನಿರ್ಮಲತ್ವವನ್ನು ಅರಿಯುವ ಮತ್ತು ಮನವು ಲಯಿಸುವ ಸ್ಥಳವೇ ಆನಂದಮಯ ಕೋಶ ಅಂತೇಳಿ ಹೇಳ್ತಾರೆ. ಹಿಂಗೆ ಈ ಆರು ಕೋಶಗಳು ಈ ಒಂದು ನಮ್ಮ ಶರೀರದೊಳಗೆ ಒಂದೊಂದು ಅವಯವದೊಳಗೆ ಅವು ಕಾರ್ಯಗಳನ್ನು ಮಾಡಕತ್ತವು. ಇನ್ನು ಎದೆಯೊಳಗಿರ್ತಕ್ಕಂಥ ಶೋಣಿತ ಕೋಶವೇ ಹೃದಯ ಕಮಲ. ರಕ್ತ ಹರಿಯುವಂಥ ನರಗಳು ಅಂತರ್ಬಾಹಿರ ಅಂತೇಳಿ ಎರಡು ಬಗೆಯಾಗಿದಾವು. ಸ್ತ್ರೀಯರಿಗೆ ಋತುಕಾಲ ಒದಗಲು ರಕ್ತವನ್ನು ಬಾಹ್ಯ ನಾಡಿ ಹೊರಗೆ ಹಾಕೋದು. ಶ್ವಾಸಕೋಶ ಕಫಸ್ಥಾನ ಅನಿಸ್ಕೊಂಡೈತಿ, ಇದು ರಕ್ತವನ್ನು ಶುದ್ಧೀಕರಿಸ್ತೈತಿ. ಇನ್ನು ಎಡಬಲಗಳಲ್ಲಿ ನಾಡಿಗಳಲ್ಲಿ ಒಂದು ನಾಡಿ ಕೆಟ್ಟ ಎಲ್ಲ ರಕ್ತವನ್ನು ಕೂಡಿಸಿದ್ರೆ ಇನ್ನೊಂದು ನಾಡಿ ಶುದ್ಧ ರಕ್ತವನ್ನು ಸಂಗ್ರಹಿಸ್ತೈತಿ. ಇನ್ನು ಪಿತ್ತಕೋಶ ಅನ್ನುವಂಥದ್ದು ಉದರದ ಅಂದ್ರೆ ಹೊಟ್ಟೆ ಬಲಭಾಗಕ್ಕೆ ಕೆಳಮುಖ ಮಾಡಿ ಕದಳಿಯ ಮೊಗ್ಗೆಯಂತೆ ಜೋಲು ಬಿದ್ದೈತಿ. ಉದರದ ಎಡಕ್ಕೆ ನೀಲ ಬಣ್ಣದ ಗುಲ್ಮ ಅನ್ನುವಂಥದ್ದು ಏನೈತಿ, ಅದು ಜ್ವರವನ್ನು ಹುಟ್ಟಿಸ್ತೈತಿ. ಹಿಂಗೆ ನಮ್ಮ ಒಂದು ಶರೀರ ನಾನಾ ರೀತಿಯ ಒಂದು ಅವಯವಗಳನ್ನು ಕೂಡಿಕೊಂಡ ಈ ಒಂದು ಶರೀರ ತಯಾರಾಗೈತಿ. ಇದು ಅತ್ಯಂತ ನಾಜೂಕು ಮತ್ತು ಚಮತ್ಕಾರದ ಒಂದು ಜೋಡಣೆಯನ್ನು ಪರಮಾತ್ಮ ಮಾಡ್ಯಾನು ಅಂತೇಳಿ ಹೇಳ್ತಾರೆ. ಇನ್ನು ಆಳಿಯೊಳಿಟ್ಟರಳಿ ಹಿಂಜಿ ಅಲ್ಯಾದವು ಹಂಜಿ ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ ಮೂಲ ಸುಷುಮ್ನದಲ್ಲಿ ಜೋಲುತ್ತಿರುವುದು ನಾಡಿ ಅಲ್ಯಾಯ್ತು ಕುಕ್ಕಡಿ ಪರಬೊಮ್ಮನ ಪಟ್ಟವು ಅಲ್ಲೇ ಪ್ರಾಣವನ್ನು ಮರೆತಿಟ್ಟವು ಧರಣಿಯಲ್ಲಿ ಶಿಶುನಾಳ ದೇವಾಂಗ ಋಷಿಯಿಂದ ನೇಯಿಸಿ ಹಚ್ಚಡ ಹೊಚ್ಚಿತು ಲೋಕಕ್ಕೆಲ್ಲ ಮೆಚ್ಚಿತು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಗಿರಣಿಯೊಳಗೆ ಸಾಲಾಗಿ ಹತ್ತಿಯನ್ನು ಜೋಡಿಸಿ ಅದನ್ನು ನೂಲನ್ನಾಗಿ ತಯಾರು ಮಾಡಿ ಹೆಂಗೆ ಹಿಂಜ್ತಾರೋ ಹಂಗೆ ಶರೀರದೊಳಗೆ ಅಸ್ತವ್ಯಸ್ತವಾಗಿ ಹರಿಯುತ್ತಿದ್ದಂಥ ಪ್ರಾಣಶಕ್ತಿಯನ್ನು ಒಂದು ಕ್ರಮಗೊಳಿಸಿ ಸುಷುಮ್ನ ನಾಡಿಯಲ್ಲೇ ಹರಿಯುವಂತೆ ಮಾಡಬೇಕು. ಯಾರು ಈ ಸುಷುಮ್ನ ನಾಡಿಯಲ್ಲಿ ಪ್ರಾಣಶಕ್ತಿಯನ್ನು ಹರಿಸಿ ಊರ್ಧ್ವಮುಖ ಪ್ರಯಾಣ ಮಾಡಿ ಬ್ರಹ್ಮರಂಧ್ರವನ್ನು ಮುಟ್ತಾರೋ ಅವರಿಗೆ ಅಲ್ಲಿ ಪರಬ್ರಹ್ಮ ಸ್ವರೂಪವಾದಂಥ ಒಂದು ಅರಿವು ಆಕ್ಕತಿ. ಅಂಥವು ಮಾತ್ರ ಈ ಜಗತ್ತಿನೊಳಗೆ ಕೀರ್ತಿವಂತನಾಗಿ ಬಾಳ್ತಾನೆ. ಹಂಗೆ ಗಿರಣಿಯಿಂದ ನೂಲು ತೆಗೆದು ಮಗ್ಗದಿಂದ ನೇಯ್ದು ಇಡೀ ಜಗತ್ತಿಗೆ ಆ ಪರಮಾತ್ಮನೇ ದೇವಾಂಗ ಋಷಿಯಾಗಿ, ಅಂದ್ರೆ ನೇಕಾರನಾಗಿ ಎಲ್ಲರಿಗೂ ಬಟ್ಟೆಯನ್ನು ಒದಗಿಸಿದ್ದಾನೆ ಅಂತೇಳಿ ಈ ಒಂದು ಪದ್ಯದ ತಾತ್ಪರ್ಯ ಆಗೈತೆ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.